ಆ, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಬಳಸುವಂಥವ್ರು ತುಂಬಾ ಜಾಸ್ತಿ ಆಗ್ತಿದೆ ಮೇಡಮ್. ತುಂಬಾ ಜನ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಬಳಸ್ತಾರೆ. ಅದರಲ್ಲಿ ಮಹಿಳೆಯರ ವಿಚಾರಕ್ಕೆ ಅಂತ ಬಂದಾಗ ಅವ್ರು ಯಾವುದೋ ಒಂದು ಫೋಟೋ ಹಾಕ್ತಾರೆ, ಯಾವುದೋ ಒಂದು ವಿಡಿಯೋ ಹಾಕ್ತಾರೆ, ನೆಗೆಟಿವ್ ಕಾಮೆಂಟ್ ಹಾಕೋದು, ಕೆಟ್ಟ ಅಸಭ್ಯವಾಗಿ ಕಾಮೆಂಟ್ ಹಾಕೋದು, ಮತ್ತೆ ಅವ್ರನ್ನ ವಿಡಿಯೋಗಳನ್ನ ಅಂತ ಅಥವಾ ಎ ಐ ಮಾಡಿ ಶೇರ್ ಮಾಡ್ತಕ್ಕಂಥದ್ದು, ಅವ್ರನ್ನ ಬೆದರಿಸಿ ಹೆದರಿಸಿ ಅದರಿಂದ ಹಣ ಕಿತ್ಕೊಳ್ತಕ್ಕಂಥ, ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ ಕೂಡ ಸಾಕಷ್ಟು ಜನ ಯುವತಿಯರು ಹೋಗ್ತಾ ಇದ್ದಾರೆ ಇವತ್ತಿನ ದಿನದಲ್ಲಿ. ಇಂತಹವುಗಳನ್ನ ತಡೆಗಟ್ಟಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ನಾವು ಜಾಗರೂಕರಾಗಿರ್ಬೇಕು, ಹುಡುಗಿಯರಾಗಿರ್ಬೋದು ಅಥವಾ ಮಹಿಳೆಯರಾಗಿರ್ಬೋದು, ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಇವತ್ತು ಎಲ್ಲ ಅಪರಾಧಕ್ಕಿಂತ ಇವತ್ತು ಸೈಬರ್ ಅಪರಾಧನೇ ಜಾಸ್ತಿ.
ಹಾ ಹಾ
ಪ್ರತಿ ಹದಿನೈದು ಸೆಕೆಂಡ್ಗೆ ಒಂದು ಸೈಬರ್ ಕ್ರೈಮ್ ನಡೆಯುತ್ತೆ.
ಹೌದು.
ಯಾಕೆ ಅಂದ್ರೆ ಎಲ್ಲಾರ ಕೈಯಲ್ಲೂ ಮೊಬೈಲ್ ಇದೆ, ಎಲ್ಲಾರ ಕೈಯಲ್ಲೂ.
ಹ್ಮ್.
ನಾವು ಕೆಲಸ ಮಾಡೋದೊಂದು ಬಿಟ್ರೆ ಟಕ್ ಕೆಲಸ ಮಾಡ್ಬೇಕಾದ್ರೂ ಮೊಬೈಲ್ ಇಟ್ಕೊಂಡಿರ್ತೀವಿ. ಆಮೇಲೆ ಹೆಣ್ಣು ಮಕ್ಕಳು ಬಹಳ ಜಾಗೃತರಾಗಿರಿ. ನಾನು ಈ ಮುಖಾಂತರ ಇವತ್ತು ಪ್ರಜಾಪ್ರಗತಿ ಟಿವಿ ನನಗೊಂದು ಅವಕಾಶ ಕೊಟ್ಟಿದೆ. ಇವತ್ತು ಸಾವಿರಾರು ಹೆಣ್ಮಕ್ಳು ನನ್ನನ್ನು ಈ ಕಾರ್ಯಕ್ರಮದಿಂದ ನೋಡ್ತಾ ಇರ್ತೀರಾ. ನಿಮ್ಮೆಲ್ರಿಗೂ ಹೇಳೋದಿಷ್ಟೇ, ನೀವು ಉಪಯೋಗ ಮಾಡಬೇಡಿ ಅಂತ ನಾನು ಹೇಳಲ್ಲ, ಮಾಡಿದ್ರೂ ಅದಕ್ಕೆ ಒಂದು ಲಿಮಿಟ್ ಇರಲಿ.